ವೀಕ್ಷಕರೇ ನಮಸ್ಕಾರ. ಪಾಕಿಸ್ತಾನ ಕಾಶ್ಮೀರದಲ್ಲಿ ಎಸಗಿದ ದುಷ್ಕೃತ್ಯದಿಂದ ಈಗ ಪರಿತಪಿಸುವಂತಾಗಿದೆ. ಹನಿ ನೀರಿಗೂ ಪರದಾಡುವ ಸ್ಥಿತಿ ಎದುರಾಗಿದೆ. ಭಾರತವನ್ನು ಕೆಣಕಿ ಅಪಾಯ ಮೈಮೇಲೆಳೆದುಕೊಂಡಿದೆ. ಇಂತಹ ವಿಷಮ ಗಳಿಗೆಯಲ್ಲಿ ಪಾಕಿಸ್ತಾನವನ್ನು ಎಡೆಮುರಿ ಕಟ್ಟಬೇಕು ಅಂತ ನಿರ್ಧರಿಸಿರುವ ಭಾರತ ಆರ್ಥಿಕವಾಗಿ, ವಾಣಿಜ್ಯಿಕವಾಗಿ ಸೊರಗುವಂತೆ ಮಾಡಲು ದಿಟ್ಟ ಕ್ರಮ ಕೈಗೊಂಡಿದೆ. ಪದೇ ಪದೇ ಕೆಣಕುವ ಪಾಕಿಸ್ತಾನವನ್ನು ಈ ಬಾರಿ ಮುಟ್ಟಿ ನೋಡಿಕೊಳ್ಳುವಂತೆ ಮಾಡಬೇಕು ಎಂಬ ನಿರ್ಧಾರಕ್ಕೆ ಭಾರತ ಬಂದಿರುವುದರಿಂದ ಪಾಕಿಸ್ತಾನದ ಭವಿಷ್ಯ ಈಗ ಕತ್ತಲಾಗತೊಡಗಿದೆ. ಹಾಗಾದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೈಗೊಂಡ ಕ್ರಮಗಳಿಂದ ಪಾಕಿಸ್ತಾನದಲ್ಲಿ ಬೀರಬಹುದಾದ ಪರಿಣಾಮಗಳಾದರೂ ಏನು? ಇಪ್ಪತ್ನಾಲ್ಕು ಕೋಟಿಗೂ ಅಧಿಕ ಜನರು ನೀರಿನಿಂದ ಬಳಲ್ತಾರ? ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀವಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪಹಲ್ಗಾಮ್ನ ಕೃತ್ಯಕ್ಕೆ ಎದುರೇಟು ನೀಡುವ ನಿಟ್ಟಿನಲ್ಲಿ ಭಾರತ ದಿಟ್ಟವಾಗಿ ಐದು ಕ್ರಮ ಕೈಗೊಂಡಿದೆ. ಅದರಲ್ಲೂ ವಿಶೇಷವಾಗಿ ಸಿಂಧೂ ನದಿ ಒಪ್ಪಂದ ರದ್ದುಗೊಳಿಸಿರುವುದರಿಂದ ಪಾಕಿಸ್ತಾನದಲ್ಲೀಗ ನಡುಕ ಶುರುವಾಗಿದೆ. ಈ ಒಂದು ಕ್ರಮದಿಂದ ಪಾಕಿಸ್ತಾನದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಲಿದೆ. ಸಮರಾಂಗಣದಲ್ಲಿ ನೇರವಾಗಿ ಕಾದಾಡುವಕ್ಕಿಂತ ಮುನ್ನ ಶತ್ರು ರಾಷ್ಟ್ರದ ಬೆನ್ನೆಲುಬು ಮುರಿಬೇಕು ಎಂಬ ನಿಯಮವನ್ನು ಮೋದಿ ಸರ್ಕಾರ ಪಾಲಿಸುತ್ತಿದೆ. ಇದರಿಂದಾಗಿ ಸಿಂಧೂ ನದಿ ಒಪ್ಪಂದವನ್ನು ಅಮಾನತುಗೊಳಿಸಲಾಗಿದೆ. ಭಾರತ ಪಾಕಿಸ್ತಾನ ನಡುವೆ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಸಿಂಧು ಜಲ ಒಪ್ಪಂದ ರೂಪಿಸಲಾಗಿತ್ತು. ಸಿಂಧು ಕಣಿವೆಯ ಆರು ನದಿಗಳಾದ ರಾವಿ, ಬಿಯಾಸ್, ಸಟ್ಲೇಜ್, ಜೀಲಂ, ಚೆನಾಬ್, ಇಂಡಸ್ ಒಳಗೊಂಡ ಈ ಒಪ್ಪಂದವಾಗಿದೆ. ಸದ್ಯ ಈ ಒಪ್ಪಂದವನ್ನು ಅಮಾನತುಗೊಳಿಸುವ ನಿಟ್ಟಿನಲ್ಲಿ ಮೋದಿ ಸರ್ಕಾರ ದೃಢ ಹೆಜ್ಜೆ ಇಟ್ಟಿದ್ದರಿಂದ ಲಾಹೋರ್ ಸೇರಿದಂತೆ ಅನೇಕ ನಗರಗಳಲ್ಲಿ ಜಲ ಗಂಡಾಂತರ ಉಂಟಾಗಲಿದೆ. ಪಾಕಿಸ್ತಾನದ ಶೇಕಡ ಅರವತ್ತೆಂಟರಷ್ಟು ಜನರಿಗೆ ಸಿಂಧು ಕಣಿವೆಯೇ ನೀರೇ ಆಧಾರವಾಗಿದೆ. ಈ ನೀರಿನಲ್ಲೇ ಬದುಕು ಕಟ್ಟಿಕೊಂಡಿದ್ದಾರೆ. ಆದರೆ ಭಾರತ ಈಗ ದಿಟ್ಟ ಕ್ರಮ ಕೈಗೊಂಡಿರುವುದರಿಂದ ಶೇಕಡ ಅರವತ್ತೆಂಟರಷ್ಟು ಜನರಿಗೆ ನೀರಿನ ತೊಂದರೆ ಉಂಟಾಗಲಿದೆ. ಅಷ್ಟೇ ಅಲ್ಲ, ಒಂದು ಪಾಯಿಂಟ್ ಅರವತ್ತು ಕೋಟಿ ಹೆಕ್ಟೇರ್ ಕೃಷಿ ಭೂಮಿಗೆ ನೀರಿನ ತೀವ್ರ ಕೊರತೆ ಎದುರಾಗಲಿದೆ. ಭಾರತ ನೀರಿನ ಹರಿವು ನಿಲ್ಲಿಸುವುದರಿಂದ ಪಾಕಿಸ್ತಾನದ ಶೇಕಡ ಎಂಬತ್ತರಷ್ಟು ಭವಿಷ್ಯದಲ್ಲಿ ಕೃಷಿ ಭೂಮಿ ಬರಡಾಗಲಿದೆ. ತಕ್ಷಣಕ್ಕೆ ಸುಮಾರು ಒಂದು ಪಾಯಿಂಟ್ ಅರವತ್ತು ಕೋಟಿ ಹೆಕ್ಟೇರ್ ಭೂಮಿಯಲ್ಲಿ ಬೆಳೆದ ಬೆಳೆ ಒಣಗಬಹುದು. ಮುಖ್ಯವಾಗಿ ಭತ್ತ, ಕಬ್ಬು, ಹತ್ತಿ ಮೊದಲಾದ ಆಹಾರ ವಾಣಿಜ್ಯ ಬೆಳೆಗಳ ಮೇಲೆ ವ್ಯಾಪಕ ಪರಿಣಾಮ ಬೀರಲಿದೆ. ಆಹಾರ ಆಮದು ಮಾಡಿಕೊಳ್ಳುವ ಸನ್ನಿವೇಶ ಎದುರಾಗಬಹುದು. ಪಾಕಿಸ್ತಾನದ ಶೇಕಡ ಐವತ್ತರಷ್ಟು ಉದ್ಯೋಗ, ಶೇಕಡ ಇಪ್ಪತ್ತರಷ್ಟು ಜಿಡಿಪಿ ಕೃಷಿಯನ್ನೇ ಅವಲಂಬಿಸಿದೆ. ನೀರಿನ ಅಭಾವ ಉಂಟಾದರೆ ಶೇಕಡ ಎಪ್ಪತ್ತರಷ್ಟು ಗ್ರಾಮೀಣ ಭಾಗದ ಜನರ ಬದುಕು ಮೂರಾಬಟ್ಟಿಯಾಗಲಿದೆ.
ಕೃಷಿ ಮಾತ್ರವಲ್ಲ, ಪಾಕಿಸ್ತಾನದ ಪ್ರಮುಖ ನಗರಗಳಾದ ಕರಾಚಿ, ಲಾಹೋರ್, ಮುಲ್ತಾನ್ ಸೇರಿದಂತೆ ಹಲವು ನಗರ ಹಾಗೂ ಪಟ್ಟಣಗಳು, ಗ್ರಾಮೀಣ ಪ್ರದೇಶಗಳಲ್ಲಿ ಕುಡಿಯುವ ನೀರಿಗೂ ಹಾಹಾಕಾರ ಎದುರಾಗಲಿದೆ. ಕೃಷಿ, ಕುಡಿಯುವ ನೀರಲ್ಲದೆ ಜಲವಿದ್ಯುತ್ ಉತ್ಪಾದನೆಗೆ ಸಿಂಧೂ ಕಣಿವೆ ನೀರೇ ಪಾಕಿಸ್ತಾನದ ಬೆನ್ನೆಲುಬು. ನೀರಿನ ಹರಿವು ಸ್ಥಗಿತಗೊಂಡಲ್ಲಿ ದೇಶದ ಅರ್ಧ ಭಾಗಕ್ಕೆ ವಿದ್ಯುತ್ ಪೂರೈಸುವ ಕರ್ಬೇಲಾ, ಮಂಗಲ ಜಲವಿದ್ಯುತ್ ಯೋಜನೆಗಳು ಸ್ಥಗಿತಗೊಳ್ಳಬಹುದು. ಪರಿಣಾಮ ಅರ್ಧ ಪಾಕಿಸ್ತಾನ ಕಾರ್ಗತ್ತಲಲ್ಲಿ ಕಳೆದು ಹೋಗಲಿದೆ. ಮತ್ತೊಂದು ಕಡೆ ವಾಘಾ ಗಡಿ ಬಂದ್ ಮಾಡಿರುವುದರಿಂದ ವ್ಯಾಪಾರ ವಹಿವಾಟು, ಜನಜೀವನರ ಬದುಕಿಗೆ ದೊಡ್ಡ ಹೊಡೆತ ನೀಡಲಿದೆ. ವಾರ್ಷಿಕವಾಗಿ ಮೂರು ಸಾವಿರ ಕೋಟಿಗೂ ಅಧಿಕ ಈ ವಾಘಾ ಗಡಿ ಮೂಲಕವೇ ವ್ಯಾಪಾರ ವಾಣಿಜ್ಯ ನಡೆಯಲಿದೆ. ದಶಕಗಳಿಂದ ಭಯೋತ್ಪಾದನೆಯನ್ನು ಪೋಷಿಸುತ್ತಾ ಬಂದಿರುವ ಪಾಕಿಸ್ತಾನ ನಿಜ ಬಣ್ಣ ತಿಳಿಯುತ್ತಿದ್ದಂತೆ ಒಂದೊಂದು ದೇಶಗಳು ಪಾಕಿಸ್ತಾನದಿಂದ ದೂರ ಸರಿಯತೊಡಗಿವೆ. ಇದರಿಂದ ಪಾಕಿಸ್ತಾನ ಈಗ ಏಕಾಂಗಿಯಾಗಿದೆ. ಅಮೆರಿಕ, ಸೌದಿ ಅರೇಬಿಯಾ, ಕೊಲ್ಲಿ ದೇಶಗಳು, ಇರಾನ್ ಹಾಗೂ ಮಿತ್ರ ದೇಶ ಚೀನಾ ಈಗ ಪಾಕಿಸ್ತಾನದಿಂದ ದೂರ ಸರಿದಿದೆ. ಮೂರು ದಶಕಗಳಿಂದ ಸಮಾಜಘಾತಕ ಶಕ್ತಿಗಳಿಗೆ ಬೆಂಬಲಿಸಿದ್ದು ನಿಜ ಅಂತ ಪಾಕಿಸ್ತಾನದ ರಕ್ಷಣಾ ಸಚಿವ ಖಾಜಾ ಎಂ ಆಸಿಫ್ ಸತ್ಯ ಬಾಯ್ಬಿಟ್ಟಿದ್ದಾರೆ. ಮತ್ತು ಪಾಕಿಸ್ತಾನ ದಾಳಿಯ ರೂವಾರಿ ಸೈಯದ್ ಹಫೀಜ್ ಅಂತ ಭಾರತೀಯ ತನಿಖಾ ಸಂಸ್ಥೆಗಳು ಆರೋಪಿಸಿವೆ. ಒಟ್ಟಾರೆ ಭಾರತವನ್ನು ಕೆಣಕಿರುವ ಪಾಕಿಸ್ತಾನ ತಾನೇ ಸೃಷ್ಟಿಸಿಕೊಂಡಿರುವ ಜೇಡರ ಬಲೆಯಲ್ಲಿ ಬಿದ್ದು ಒದ್ದಾಡುವಂತಾಗಿದೆ.